ಎಲ್ರಿಗೂ ನಮಸ್ಕಾರ ತಂದೆ ತಾಯಿ ಸಮಾನ ಗುರು ಇರೋರಿಗೆ ಅಣ್ಣ ತಂದಿರಿ ಅಕ್ಕ ತಂಗಿರಿ ಹಾಗೆ ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಇದೇ ಏಪ್ರಿಲ್ ಹತ್ತನೇ ತಾರೀಕು ವಾಮನ ಸಿನಿಮಾ ಬರ್ತಾ ಇದೆ ಅಂದ್ರೆ ನಾನು ನೋಡಿದಂಗೆ ಧನ್ವೀರ್ನ ಈಗ ಬಜಾರಲ್ಲೇ ಒಂಥರ ಧನ್ವೀರ್ ನೋಡಿದೆ ಆ್ಯಕ್ಚುಲಿ ಬೈಟು ಲೋವಲ್ಲೇ ಇನ್ನೊಂಥರ ಧನ್ವೀರ್ ನೋಡಿದೆ ನಾವೆಲ್ಲರೂ ಆ್ಯಕ್ಚುಲಿ ಅಂದ್ರೆ ಬೇರೆ ಒಂದು ಪ್ಯಾಟರ್ನ್ ಧನ್ವೀರ್ನ ಕೈವಾದಲ್ಲಿ ಯಾ ಅದೊಂದು ರಿಯಲ್ ಬೇಸ್ ಸ್ಟೋರಿ ಅಂತ ಹೇಳಿದ್ರು ನಂಗೆ ತುಂಬಾ ಇಷ್ಟವಾದಂಥ ಸಿನಿಮಾ ಕೈವಾ ನೋಡಿದ್ವಿ ಈಗ ವಾಮನ ನೋಡ್ತಾ ಇದೀವಿ ಈ ನಾಲ್ಕು ಸಿನಿಮಾಗೂ ನಾನು ಖುಷಿ ಪಡೋದು ಧನ್ವರ್ದ್ ಒಂದೇ ಅಂತ ಏನಂದ್ರೆ ಇಲ್ಲಿ ಅದು ರಿಪೀಟ್ ಇಲ್ಲ ನಾಲ್ಕು ಸಬ್ಜೆಕ್ಟ್ ಕೂಡ ರಿಪೀಟ್ ಇಲ್ಲ ಸೊ ಮತ್ತೆ ಈಗ ಆಗಿ ಬಂದರೆ ಒಂದು ತಾಯಿ ಸೆಂಟಿಮೆಂಟ್ ಇರೋಂಥ ಸಿನಿಮಾ ತಾಯಿಗೋಸ್ಕರ ಪ್ರೀತಿಗೋಸ್ಕರ ಸೊ ಒಬ್ಬ ಹಿಂಗೆ ಟರ್ನ್ ಆಗ್ತಾನೆ ಏನೇನೆಲ್ಲ ಮಾಡ್ತಾನೆ ಸೊ ಅದ್ರಲ್ಲಿ ಆಕ್ಚುಲಿ ನನಗೆ ತುಂಬ ಇಷ್ಟವಾದ ಸಾಂಗ್ ಅಂದರೆ ಆ ಮುದ್ದು ರಾಕ್ಷಸಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಎಲ್ಲಿಂದ ಹುಡುಗಪ್ಪಿ ಥರ ತುಂಬ ಚೆನ್ನಾಗಿದೆ ಅಂತ ಸೊ ನಾನು ಕೂಡ ಆಕ್ಚುಲಿ ಮನೆಯಲ್ಲಿ ನನ್ನ ಹೆಣ್ಟಿ ಹೆಂಗಿಸ್ತಾ ಇರ್ತೀನಿ ಸ್ವಲ್ಪ ಅಸಪ್ಪ ಕಾಯಕ ಮುದ್ದು ರಕ್ಷಿಸ್ತಾರ ಕಣಗೆ ಸೊ ಆ ಥರ ಸೊ ಒಂದೊಳ್ಳೆ ಎಂಟರ್ಟೈನ್ ಮೂವಿ ನನ್ನೆಲ್ಲಾ ಕರ್ನಾಟಕ ಜನತೆಲಿ ಕೇಳ್ಕೊಳ್ಳೋದಂತೇನೆ ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಇನಕ್ಕೆ ಅಂತಂದ್ರೆ ಇವತ್ತು ನಾವ್ ಎಷ್ಟೋ ಜನ ನೋಡ್ತಾ ಇದ್ದೀವಿ ಆಕ್ಚುಲಿ ಇಂಡಿಯಾ ವಾಯ್ಸ್ ಎಲ್ಲಾ ತರ ಭಾಷೆ ಎಲ್ಲರೂ ಎಲ್ಲಾ ಕಡೆ ಮಾಡ್ತಾ ಇದಾರೆ ಬಟ್ ತುಂಬಾ ಕೆಲವು ಜನ ಮಾತ್ರ ಇಲ್ಲಪ್ಪ ನಾವ್ ಇಲ್ಲಿಗೆ ಸೀಮಿತ ಅಂತ ಅನ್ಕೊಂಡ್ರು ಅನ್ಕೊಂಡಿರ್ತೀವಿ ಏನಿಲ್ಲ ಆಕ್ಚುಲಿ ಕನ್ನಡ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಬಿಟ್ಟೋಡ್ ಹೋಗ್ತೀವಿ ನಾವು ಕನ್ನಡ ಸಿನಿಮಾ ಮಾಡೋಣ ನಥಿಂಗ್ ಲೈಕ್ ಯಾವತ್ತರ ಇದನ್ ತೊಳೆದ ಏನೂ ಇಲ್ಲ ನೀವುಗಳು ಕೊಟ್ಟರೆ ಆಶೀರ್ವಾದದಿಂದ ತೋಟ ತೊಡಕೆ ಮಾಡ್ಕೊಂಡಿದ್ವಿ ನಾಚ ಕಡೆ ಹಸು ಇಸು ತಾಕೊಂಡು ಅಲ್ಲೇ ಇರ್ತೀವಿ ಬಟ್ ಯಾವತ್ತಿದ್ರು ಕನ್ನಡಕ್ಕೆ ಸಿನಿಮಾ ಮಾಡೋದು ಕನ್ನಡ ಸಿನಿಮಾನೇ ಮಾಡೋದು ಯಾಕಂದ್ರೆ ಇದೇ ಚಿತ್ರರಂಗನೇ ಇನ್ನು ಇದನ್ನ ಬಿಟ್ಟು ಬೇರೆ ಯಾವುದೇ ತರದ ಆಟಗಳು ಗೊತ್ತಿಲ್ಲ ಎಲ್ಲರೂ ನಾವೆಲ್ಲ ಬಂದಿರೋದು ಕನ್ನಡ ಚಿತ್ರರಂಗ ಹಾಗೇನೆ ಕನ್ನಡ ಪ್ರೇಕ್ಷಕರನ್ನ ಯಾಕಂದ್ರೆ ಥಿಯೇಟರ್ಗಳು ಯಾಕಪ್ಪ ಪಾಪ ಅವರೆಲ್ಲ ಆಕ್ಚುಲಿ ನಂಬಿಕೊಂಡ್ರದೇ ಕನ್ನಡ ಸಿನಿಮಾ ಸೊ ಅವ್ರಿಗೆಲ್ಲಾರಿಗೂ ಆಕ್ಚುಲಿ ಇದೊಂಥರ ಏನಂದ್ರೆ ಚೈನ್ ಲಿಂಕ್ ಅಂತಾರೆ ಈಗ ಏನಂದ್ರೆ ನಾನು ಯಾವಾಗ್ಲೂ ಫುಡ್ ಚೈನ್ ಯಾವಾಗ್ಲೂ ಒಂದು ಹೇಳ್ತಾ ಇರ್ತೀನಿ ಒಂದು ಹುಳಾನ ಕಪ್ಪೆ ತಿನ್ನುತ್ತೆ ಕಪ್ಪೆನ ಹಾವು ತಿನ್ನುತ್ತೆ ಹಾವನ ಹದ್ದುಡಿಯುತ್ತೆ ಅದನ್ನ ಮತ್ತೆ ಹುಳಾನೇ ತಿನ್ನೋದು ಆಕ್ಚುಲಿ ಹತ್ತು ಸತ್ ಕೆಳಗಡೆ ಬಿದ್ದಾಗ ಹುಳಾನೇ ತಿನ್ನೋದು ಸೊ ಆ ಥಿಯೇಟರ್ ನಮ್ಮನ್ನು ನಂಬಿಕೊಂಡಿರ್ತಾರೆ ಸೊ ಎಲ್ಲರ ಇದೊಂಥರ ಚೈನ್ ಲಿಂಕ್ ಆಕ್ಚುಲಿ ಎಲ್ಲ ಈ ಕೆಲಸದವ್ರು ಆಗ್ಲಿ ಇನ್ನೊಂದಾಗ್ಲಿ ಸೊ ಆದ್ರಿಂದ ದಯಮಾಡಿ ಕನ್ನಡ ಸಿನಿಮಾ ಹರಿಸಿ ಬೆಳೆಸಿ ಸೊ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ ಸೊ ವಾಮನಾಗ ಆಲ್ ದಿ ಬೆಸ್ಟ್ ಎಂಟೈರ್ ಟೀಮ್ ಆಲ್ ದಿ ಬೆಸ್ಟ್ ಸೊ ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಮಾಡಿದ್ರ ತುಂಬಾ ಆರ್ಟಿಸ್ಟ್ ಒಂದು ದಂಡೆ ಇದೆ ಸೊ ಆದ್ರಿಂದ ಎಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ Thank you.